ಹೂ ಕಟ್ಟುವುದೆಂದರೆ ಅದೇನು ದೊಡ್ಡ ಸಂಗತಿಯಲ್ಲ. ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳಿಗೆ ಹೂ ಕಟ್ಟುವುದನ್ನು ಕಲಿಸಿಕೊಡಬೇಕೆಂದೇನಿಲ್ಲ. ಮನೆಯಲ್ಲಿ ಹಿರಿಯರು ಹೂ ಕಟ್ಟುವುದನ್ನು ನೋಡಿಯೇ ಅವರು ಕಲಿತು ಬಿಡುತ್ತಾರೆ. ಹೂವನ್ನು ಕಟ್ಟುವ ಆಸಕ್ತಿ ಇದ್ದರೆ ಸಾಕು, ಯಾರು ಬೇಕಾದರೂ ಹೂಮಾಲೆಗಳನ್ನು ಕಟ್ಟಬಹುದು. ಕಳೆದ ವಾರ DIY ಜಾಜಿ mallige ಮಾಡಿ ಹೂವನ್ನು ಕಟ್ಟುವ ವಿಧಾನವನ್ನು ತೋರಿಸಿದ ವಿಡಿಯೋವೊಂದನ್ನು ನನ್ನ Krishnaarpitam ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಅದನ್ನು ನೋಡಿ ಕೆಲವರು ನನಗೆ ಫೋನ್ ಮಾಡಿ dundu mallige dindu ಮಾಡುವುದನ್ನು ಹೇಳಿಕೊಡ್ತೀರಾ ಎಂದು ಕೇಳಿದಾಗ ಇಲ್ಲ ಎನ್ನಲಾಗಲಿಲ್ಲ. ಮಾರುಕಟ್ಟೆಯಲ್ಲಿ ನನಗೆ dundu mallige ಮೊಗ್ಗುಗಳು ಸಿಗಲಿಲ್ಲ. ವಿಪರೀತ ಮಳೆಯ ಕಾರಣದಿಂದ dundu mallige ಮೊಗ್ಗು ಬರ್ತಾ ಇಲ್ಲ ಎಂಬ ವಿಚಾರ ತಿಳಿದು ನಂದಿ ಬಟ್ಟಲಿನ ಮೊಗ್ಗನ್ನು ತಂದು ದಿಂಡು ಸುತ್ತುವುದನ್ನು ತಿಳಿಸುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ನಂದಿ ಬಟ್ಟಲಿನ ಮೊಗ್ಗುಗಳು ಎಲ್ಲ ಸೀಸನ್ಗಳಲ್ಲೂ ಮಾರುಕಟ್ಟೆಯಲ್ಲಿ ಹೇರಳವಾಗಿ ದೊರಕುತ್ತವೆ. ದಿಂಡು ಸುತ್ತಲೂ ಯಾವಾಗಲೂ ಮೊಗ್ಗುಗಳು ಬಹಳ ತಾಜಾ ಇರಬೇಕು. ಮೊಗ್ಗುಗಳನ್ನು ಅವುಗಳ ಗಾತ್ರದ ಮೇಲೆ ವಿಂಗಡಿಸಿಡಬೇಕು. ದೊಡ್ಡದು, ಮಧ್ಯಮ, ಚಿಕ್ಕದು, ತೀರಾ ಚಿಕ್ಕದು ಈ ರೀತಿ ವಿಂಗಡಿಸಿಟ್ಟಿದ್ದೇನೆ. ಹೂವಿನ ದಿಂಡು ಚೆಂದ ಕಾಣಬೇಕಾದರೆ ಮೊಗ್ಗುಗಳು ಒಂದೇ ಗಾತ್ರದಲ್ಲಿರಬೇಕು. ದೊಡ್ಡ ಮೊಗ್ಗಿನ ಜೊತೆಗೆ ಸಣ್ಣ ಮೊಗ್ಗನ್ನು ಬೆರೆಸಿ ದಿಂಡು ಕಟ್ಟಬಾರದು. ಅದು ಒಂದೇ ಸಮಗಾತ್ರದಲ್ಲಿ ಇದ್ದರೆ ಮಾತ್ರ ನೋಡಲು ಚೆಂದ. ನೀವು ಮೊದಲ ಬಾರಿಗೆ ದಿಂಡು ಕಟ್ಟಲು ಕಲಿಯುವವರಾದರೆ ನಂದಿ ಬಟ್ಟಲು ಮೊಗ್ಗಿನಿಂದಲೇ ದಿಂಡು ಕಟ್ಟುವುದನ್ನು ಕಲಿಯುವುದು ಬಹಳ ಒಳ್ಳೆಯದು. ಯಾಕೆಂದರೆ ಇದರ ದಂಟು ಉದ್ದವಿರುತ್ತದೆ. dundu mallige ಯ ದಂಟು ಗಾತ್ರದಲ್ಲಿ ಸ್ವಲ್ಪ ಚಿಕ್ಕದು. ಹೂವನ್ನು ಸುತ್ತಿ ಅಭ್ಯಾಸವಿಲ್ಲದಿದ್ದರೆ dundu mallige ಯು ಈಚೆಯಿಂದ ನೀವು ಕಟ್ಟುವಾಗ ಆಚೆಯಿಂದ ಜಾರಿ ಬೀಳುತ್ತದೆ. ನಂದಿ ಬಟ್ಟಲಿನ ದಂಟು ತುಸು ಉದ್ದವಿರುವುದರಿಂದ ಹಿಡಿಯಲು ಬೆರಳಿಗೆ ಒಳ್ಳೆಯ ಹಿಡಿತ ಸಿಗುತ್ತದೆ. dundu mallige ಯಂತೆ ಪಕ್ಕನೆ ಜಾರುವುದಿಲ್ಲ. ಈಗ ಮೊದಲಿಗೆ ನಂದಿ ಬಟ್ಟಲಿನಿಂದ ದಿಂಡು ಸುತ್ತುವುದನ್ನು ಕಲಿಯೋಣ. ನಂತರ dundu mallige ಯನ್ನು ಕೂಡ ಇದೇ ರೀತಿ ಕಟ್ಟಬಹುದು. ಆಗ ನಿಮಗೆ ಸರಿಯಾಗಿ ಮನವರಿಕೆಯಾಗುತ್ತದೆ. ಸ್ವಲ್ಪ ದಪ್ಪನೆ ದಾರ ತಗೊಂಡು ನಮಗೆ ಎಷ್ಟು ಉದ್ದದ ದಿಂಡು ಬೇಕು ಅಷ್ಟು ಉದ್ದಕ್ಕೆ, ಸಾಮಾನ್ಯವಾಗಿ 1 ಅಡಿ ಉದ್ದ ಬೇಕು ಆಗುವಷ್ಟು ಉದ್ದದ ದಾರವನ್ನು ಎಡಗಡೆ ಬಿಟ್ಟು ನಂತರ 2 ಮೊಗ್ಗುಗಳನ್ನು ಮೇಲೆ ಕೆಳಗೆ ಹಿಡಿದು ಸರಳವಾಗಿ ಹೂ ಕಟ್ಟುವ ಗಂಟನ್ನು ಹಾಕಿ ಬೆರಳಿನಿಂದ ಮೆಲ್ಲನೆ ಎಳೆದು ಸ್ವಲ್ಪ ಬಿಗಿ ಮಾಡಿಕೊಳ್ಳಬೇಕು. ನಂತರ ಅದನ್ನು ಉಲ್ಟಾ ಮಾಡಿ ಹಿಡಿದುಕೊಳ್ಳಬೇಕು. ಈಗ ಮೇಲೆ ಕೆಳಗೆ ಮುಖ ಮಾಡಿರುವ ಹೂವಿನ ಗಂಟು ಹಾಕಿದ ನಡುಭಾಗದ ಮೇಲೆ ಪ್ಲಸ್ ಆಕಾರ ಬರುವಂತೆ ಇನ್ನೊಂದು ಮೊಗ್ಗನ್ನು ಇಟ್ಟು ಎಡಬದಿಯ ನೂಲಿನ ಮೇಲೆ ದಂಟನ್ನು ಇಟ್ಟು ಮೊಗ್ಗಿನ ತಲೆಯನ್ನು ಬಲಬದಿಯ ಮೊಗ್ಗಿನ ಸಮಕ್ಕೆ ಇಡಬೇಕು. ನೂಲನ್ನು ದಂಟಿನ ಮೇಲಿನಿಂದ ಮೊದಲ ಮೊಗ್ಗಿನ ಪಕ್ಕದಿಂದ ಕೆಳಗೆ ಕೊಂಡು ಹೋಗಿ ದಂಟಿನ ಮೇಲಿಟ್ಟ ಹೆಬ್ಬೆರಳಿನ ಈಚೆ ಬದಿಯಿಂದ ಮೇಲೆ ತರಬೇಕು. ಎಡಬದಿಯ ನೂಲನ್ನು ಬೆರಳಿಗೆ ಬಿಗಿಯಾಗಿ ಸುತ್ತಿಕೊಳ್ಳಬೇಕು. ಹಿಡಿತ ಬಿಗಿಯಾಗಿರುತ್ತದೆ. ಈಗ ಮೂರು ಹೂ ಕಟ್ಟಿದಾಯಿತು. ನಂತರ ಇನ್ನೊಂದು ಮೊಗ್ಗಿನ ದಂಟನ್ನು ಮೂರನೇ ಹೂವಿನ ನಡುಭಾಗದಲ್ಲಿ ಇಟ್ಟು ದಂಟನ್ನು ಎಡಬದಿಯ ನೂಲಿನ ಮೇಲೆಯೇ ಇಟ್ಟು ಮೊಗ್ಗಿನ ತಲೆಯನ್ನು ಮೂರನೇ ಮೊಗ್ಗಿನ ಪಕ್ಕದಲ್ಲಿ ಇಟ್ಟು ದಾರವನ್ನು ದಂಟಿನ ಮೇಲಿಂದ ತಗೊಂಡು ಹೋಗಬೇಕು. ಪ್ರತಿಯೊಂದು ಮೊಗ್ಗಿನ ದಂಟನ್ನು ಎಡಬದಿಯ ನೂಲಿನ ಮೇಲಿರಿಸಿದ ಬಳಿಕ ಹೆಬ್ಬೆರಳಿನಿಂದ ಜಾರದಂತೆ ದಂಟನ್ನು ಒತ್ತಿ ಹಿಡಿದಿಡಬೇಕು. ನಂತರ ಬಲಬದಿಯ ನೂಲನ್ನು ದಂಟಿನ ಮೇಲಿನಿಂದ ಕೆಳಗೆ ಸುತ್ತಿಕೊಂಡು ಹೆಬ್ಬೆರಳಿನ ಬದಿಯಿಂದ ಮೇಲೆ ತಂದು ನೂಲನ್ನು ನಾವು ಎಲ್ಲಿಂದ ತಗೊಂಡು ಹೋಗಿದ್ದೇವೆಯೋ ಅಲ್ಲಿಗೇ ತರಬೇಕು. ನಂತರವೇ ಹೆಬ್ಬೆರಳಿನ ಕೆಳಗಿದ್ದ ದಂಟನ್ನು ಪಕ್ಕಕ್ಕೆ ಸರಿಸಬೇಕು. ನಂತರ ಇನ್ನೊಂದು ಮೊಗ್ಗನ್ನು ಇಟ್ಟು ಅದರ ದಂಟನ್ನು ಹೆಬ್ಬೆರಳಿನಿಂದ ಮೃದುವಾಗಿ ಒತ್ತಿ ಹಿಡಿದು ದಾರವನ್ನು ಸುತ್ತಬೇಕು. ನೂಲು ಹೆಬ್ಬೆರಳಿನ ಕೆಳಗೆ ಹೋಗಿ ಬಲಬದಿಯಿಂದ ಮೇಲೆ ಬರುವಾಗ ಮೊಗ್ಗಿನ ದಂಟನ್ನು ಸುತ್ತಿಕೊಂಡು ಅದನ್ನು ಬಿಗಿಯಾಗಿ ಹಿಡಿದಿಡುತ್ತದೆ, ಜಾರುವುದಿಲ್ಲ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಎಂದರೆ, ಹೂವಿನ ದಂಟು ದಾರದ ಮೇಲಿಟ್ಟ ಮೇಲೆ ದಂಟನ್ನು ಎಡಗೈಯ ಹೆಬ್ಬೆರಳಿನ ತುದಿಯಿಂದ ಮೃದುವಾಗಿ ಒತ್ತಿ ಹಿಡಿಯಬೇಕು. ಹೂವನ್ನು ಕಟ್ಟುವ ನೂಲು ಸ್ವಲ್ಪ ದಪ್ಪಗೆ ಇದ್ದರೆ ನೂಲನ್ನು ಹಿಡಿಯಲು ಬೆರಳುಗಳಿಗೆ ಹಿಡಿತ ಸಿಗುತ್ತದೆ. ನೂಲು ಹೂವಿನ ಸುತ್ತ ಬಂದ ನಂತರ ದಾರವನ್ನು ಬಲಗೈಯ ತೋರು ಬೆರಳಿನಿಂದ ಬಿಗಿ ಮಾಡಬೇಕು. ಈ ರೀತಿಯಲ್ಲೇ ಕಟ್ಟುತ್ತಾ ಹೋಗುವುದು. ದಿಂಡನ್ನು ಸುತ್ತಲು ಸ್ವಲ್ಪ ಪ್ರಾಕ್ಟೀಸ್ ಅಂದರೆ ಸತತ ಅಭ್ಯಾಸ ಬೇಕಾಗುತ್ತದೆ. ಹೂವಿನ ದಿಂಡನ್ನು ಕಟ್ಟಲು ಥಿಯರಿಗಿಂತ ಪ್ರಾಕ್ಟಿಕಲ್ ಹೆಚ್ಚು ಸೂಕ್ತ. ನೀರಿಗಿಳಿಯದೆ ಈಜಲು ಹೇಗೆ ಬರುವುದಿಲ್ಲವೋ ಹಾಗೆಯೇ ಮೊಗ್ಗುಗಳನ್ನು ಕಟ್ಟಲು ಪ್ರಯತ್ನಿಸದೆ ದಿಂಡು ಸುತ್ತಲು ಬರುವುದಿಲ್ಲ. ಸುತ್ತುತ್ತಾ ಇದ್ದರೆ ಅಭ್ಯಾಸವಾಗಿ ದಿಂಡನ್ನು ಕಟ್ಟಬಹುದು. ಕಟ್ಟಿ ಬಿಡಿಸಿ ಮತ್ತೆ ಕಟ್ಟಿ ಮತ್ತೆ ಬಿಡಿಸಿ ಹೀಗೆಯೇ ದಿಂಡು ಸುತ್ತುವುದನ್ನು ಅಭ್ಯಾಸ ಮಾಡುವುದು. ಕೇವಲ ಅಭ್ಯಾಸ ಮಾಡಿದರೆ ಸಾಕು, ಬೇರೇನು ಬೇಕಾಗಿಲ್ಲ. ನಾವೇ ಕಟ್ಟಿದ ದಿಂಡುಗಳನ್ನು ನೋಡುವಾಗ ಬಹಳ ಸಂತೋಷವಾಗುವುದಿಲ್ಲವೇ? ಬೇಕಾದಷ್ಟು ವಿಧದ ಬಿಡಿ ಹೂಗಳು ಮಾರುಕಟ್ಟೆಯಲ್ಲಿ ದೊರಕುತ್ತವೆ. ಹೂಗಳಿಂದ ಈ ರೀತಿ ದಿಂಡನ್ನು ಕಟ್ಟಲು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ನಾವು ದಿಂಡನ್ನು ಕಟ್ಟಬಹುದು.
ದಿಂಡು ಈಗ ಉದ್ದವಾಗಿದೆ. ಈಗ ಇದಕ್ಕೆ ಗಂಟು ಹಾಕಿ ಭದ್ರ ಮಾಡಿಕೊಳ್ಳೋಣ. ಹೇಗಾಗಿದೆ ನೋಡಿ. ಈಗ ನಂದಿ ಬಟ್ಟಲಿನ ಮೊಗ್ಗಿನಿಂದ ದುಂಡು ಮಲ್ಲಿಗೆಯಂತೆ ಕಾಣಬೇಕಾದರೆ ಮೊದಲು ನಂದಿ ಬಟ್ಟಲಿನ ದಂಟಿನ ತುದಿಯ ಭಾಗವನ್ನು ಸ್ವಲ್ಪ ಕತ್ತರಿಸಿ ಇಟ್ಟುಕೊಳ್ಳಬೇಕು. ದಂಟಿನ ತುದಿಯನ್ನು ಕತ್ತರಿಸಿ ದಿಂಡು ಸುತ್ತಿದರೆ ಅದರ ಚಂದ ಬೇರೆಯೇ. ನಂದಿ ಬಟ್ಟಲಿನ ದಂಟು ತುಸು ಉದ್ದವಾಗಿರುವುದರಿಂದ ಮೊಗ್ಗಿಗಿಂತಲೂ ಅದು ಹೊರಗೆ ಬಂದು ಕಾಣಿಸಿದರೆ ಚಂದ ಕಾಣುವುದಿಲ್ಲ. ಮದುವೆ ಮತ್ತು ಹಬ್ಬಗಳ ಸಮಯದಲ್ಲಿ ಹೂವಿನ ಬೆಲೆ ಗಗನಕ್ಕೇರುವುದು ಉಂಟಲ್ಲ. ನಮ್ಮ ನಾರೀಮಣಿಗಳಿಗೆ ಹೂವಿಲ್ಲದೆ ಮದುವೆ ಸಮಾರಂಭಗಳಿಗೆ ಹೋಗಿ ರೂಢಿಯೇ ಇಲ್ಲ. ಹೂ ಕೂಡ ಶೃಂಗಾರದ ಒಂದು ಭಾಗವೇ. ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಳು ಎಂದು ಕವಿಗಳು ಹಾಡಿದ್ದಾರಲ್ಲ. ಅಂತಹ ಸಂದರ್ಭದಲ್ಲಿ ನಂದಿ ಬಟ್ಟಲಿನ ಮೊಗ್ಗುಗಳಿಂದ ದಿಂಡನ್ನು ಸುಲಭವಾಗಿ ಮಾಡಿ ಮುಡಿದು ಸಂಭ್ರಮಿಸಬಹುದು. ಮಲ್ಲಿಗೆಯ ಪರಿಮಳವನ್ನು ಆ ಮೊಗ್ಗಿನ ಮಾಲೆಗೆ ಚಿಮುಕಿಸಿರಿ. ದೇವರ ಅಲಂಕಾರಕ್ಕೆ ದಿಂಡಿನ ಮಾಲೆಗಳು ಬಹಳ ಚಂದ ಕಾಣುತ್ತವೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ನಾನು ಕಟ್ಟಿದ ಹೂವಿನ ದಿಂಡನ್ನು ಕಟ್ಟುವ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಬಿಡಿ. ಯಾವ ಹೂವಿನಿಂದಲೂ ದಿಂಡನ್ನು ಮಾಡಬಹುದು. mallige, ಕನಕಾಂಬರ, ಸೇವಂತಿಗೆ, ಅರಳಿ ಹೂ, ಕಣಗಿಲೆ, ಗುಲಾಬಿ, ತುಳಸಿ, ನಂದಿ ಯಾವುದನ್ನು ಬೇಕಾದರೂ ಕಟ್ಟಬಹುದು.
ನಾನು ಇದನ್ನು ಕಟ್ಟುವಾಗ 10 ಹಲವು ಬಾರಿ ಅಭ್ಯಾಸ ಮಾಡಿ ಕಲಿತಿದ್ದು. ಈಗ ಮೊಗ್ಗು ಮತ್ತು ದಾರ ಸಿಕ್ಕರೆ ಸಾಕು, 5-6 ನಿಮಿಷಗಳಲ್ಲೇ ದಿಂಡನ್ನು ಸುತ್ತಬಹುದು. ನೀವು ಪ್ರಯತ್ನಿಸಿ ನೋಡಿರಿ. Good luck. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.